Hi, Nirmala Hosmani kitchenಗೆ ಸ್ವಾಗತ. ಇದು ಮುಡ್ಲಿ. ಮುಡ್ಲಿ ಅಂದ್ರೆ ನಿಮಗೆ ಗೊತ್ತಾಗಂಗಿಲ್ಲ. ಕೇಸು ಇರ್ತೈತಲ್ಲ, ಕೇಸುನ ಬುಡಕ್ಕೆ ಭೂಮಿ ಒಳಗೆ ಇದು ಗಡ್ಡಿ ಇರ್ತೈತಿ. ಈ ಗಡ್ಡಿ ತೊಗೊಂಡು ಬಂದು ನಾವು ಸಾಂಬಾರು ಮಾಡ್ಬೋದು. ಸ್ವಚ್ಛಗೆ ತೊಳೆದ ಹೆಚ್ಚೆ ಮ್ಯಾಗಿನ ಸೊಪ್ಪು ಎಲ್ಲ ತೆಗೆದ ಸಾರ್ದಾಗ ಹಾಕ್ಬೋದು. ಮತ್ತು ಇದ್ರದ್ದು ಭರ್ತಾ ಮಾಡ್ತಾರೆ, ಮತ್ತು ಇದ್ರದ್ದು ಪಲ್ಯ ಮಾಡ್ತಾರೆ, ಕಾಪಾನು ಮಾಡಿ ತಿಂತಾರೆ. ನಮ್ಮ ಕಡೆ ಮಲೆನಾಡು ಅಂದ ಕೂಡಲೇ ಸ್ವಲ್ಪ ಜಾಸ್ತಿ ಸಾಂಬಾರ್ದಾಗ ಹಾಕಾರ ಮತ್ತು ಭರ್ತಾ ಮಾಡ್ತಾರೆ. ಈಗ ಇದನ್ನು ನಿಮ್ಗೆ ಭರ್ತಾ ಮಾಡೋದು ತೋರಿಸ್ತೇನೆ. ಈಗ ಇದು ಒಂದು ಗಡ್ಡಿ ಐತಿ. ಇದನ್ನು ಗಡ್ಡಿ ಒಳಗೆ ಈಗ ಮುರಿತೇನೆ ಕೈಲಿ, ಅದೇನಾಗಂಗಿಲ್ಲ. ಎರಡು ತುಂಡ ಹಿಂಗಾಗ್ತತಿ. ಈಗ ಇದನ್ನು ಕುಕ್ಕರ್ ಸೀಟಿ ಮಾಡ್ತೇನೆ. ಎರಡು ಸೀಟಿ ಮಾಡಿ ಅದರದ್ದು ಭರ್ತಾ ಮಾಡೋದು ನಿಮಗೆ ತೋರಿಸ್ತೇನೆ. ನೋಡಿ, ಕುಕ್ಕರ್ದಾಗ 3 ಸೀಟಿ ಮಾಡಿದ್ದೇನೆ. ಇದು ಹಿಂಗೆ ಸಪ್ಪೆ ಸುಲ್ಯಾಕೆ ಬರ್ತೈತಿ ನೋಡಿ. ಹಿಂಗೆ ಸಪ್ಪೆ ಸುಲ್ಕೋಬೇಕು. ಸುಲ್ಕೊಂಡ ಇದರ ಭರ್ತಾ ಮಾಡೋದು. ಇದಕ್ಕೆ ಭರ್ತಕ್ಕೆ ಏನೇನು ಸೊಪ್ಪು ಬೇಕು ಸಾಮಾನು ಹೇಳ್ತೇನೆ. ಇದು 3 ಸೀಟಿ ಮಾಡಿದಾಗ ಕುದ್ದತಿ ಮತ್ತು ಮೆತ್ತಗಾಗೈತೆ ನೋಡಿ. ಹಿಂಗೆ ನೋಡಿ ತೋರಿಸ್ತೇನೆ. ಅದಕ್ಕೆ ಏನೇನು ಸಾಮಗ್ರಿ ಬೇಕಂದ್ರೆ ಈರುಳ್ಳಿ ಹಂಚ್ಕೊಂಡೇನಿ ಸಣ್ಣಗೆ, ಮತ್ತು ಕೊತ್ತಂಬರಿ ಕರಿಬೇವು ಇಟ್ಕೊಂಡೇನಿ, ಬೆಳ್ಳುಳ್ಳಿ ಇಟ್ಕೊಂಡೇನಿ, ಒಂದು ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಹೆಚ್ಚಿ ಇಟ್ಕೊಂಡೇನಿ, ಒಣ ಖಾರ ಪುಡಿ ಒಂದು ಚಮಚ ಇಟ್ಕೊಂಡೇನಿ, ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಹಿಂಗ, ಸ್ವಲ್ಪ ಜೀರಿಗೆ, ಜೀರಿಗೆ ಪುಡಿನೂ ಇಟ್ಕೋಬೇಕು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಟ್ಕೊಂಡೇನಿ. <laughs> ನಾ ಬೆಲ್ಲ ತೀರಿದ್ದು ನೋಡೇ ಇಲ್ಲ, ಅದಕ್ಕೆ ಸಕ್ಕರೆ ಹಾಕಾಕತ್ತೀನಿ. ಸಕ್ಕರೆ ಹಾಕಬೇಡಿ, ಬೆಲ್ಲನ ಹಾಕಿ ಅದಕ್ಕೆ. ಮತ್ತು ನಾ ಬೆಲ್ಲ ಇಲ್ಲ ಅಂದ ಕೂಡಲೇ ಅನಿವಾರ್ಯ ಇಲ್ಲ, ಸೊ ಅದಕ್ಕೆ ನಿಮಗೆ ವಿಡಿಯೋ ತೋರಿಸೋ ಸಂಬಂಧ ಸಕ್ಕರೆ ಹಾಕಾಕತ್ತೀನಿ. ಮತ್ತು ಇಲ್ಲೇ ಒಂದು ಸ್ವಲ್ಪ ಹುಣ್ಚಿ ಸ್ವಲ್ಪ ನೀರಾಗ ಹಾಕಿದ್ದೀನಿ. ಮಾಡೋ ವಿಧಾನ ಹೇಳ್ತೇನೆ ನೋಡಿ. ಸ್ವಲ್ಪ ಕುಟ್ಕೋತೇನೆ, ಕುಟಾಣಿ ಐತಿ ಒಂದು ಸಣ್ಣದ ನನ್ನ ಕಡೆ, ಯಾಕಂದ್ರೆ ಕೈಲೇ ಕಿವುಚಿರೋನು ಬರ್ತೈತಿ. ನಾನು ಒಂದು ಸ್ವಲ್ಪ ಕುಟ್ಕೋತೇನೆ ಹಿಂಗೆ. ಸ್ವಲ್ಪ ಒಂದೊಂದು ಕಡೆ ಗಟ್ಟಿ ಇರ್ತೈತಿ ಅದು, ಅದಕ್ಕೆ ಹಿಂಗೆ ಕುಟ್ಕೋಬೇಕು ನೋಡಿ. ನೋಡಿ, ಇದನ್ನು ಹಿಂಗೆ ಕುಟ್ಟೇನಿ ನಾನು. ಮೊದ್ಲಿನ ಕಾಲದಾಗ ನಮ್ಮ ಅತ್ತಿ ಟೈಮ್ದಾಗದು ಅವ್ರು ಏನು ಮಾಡ್ತಿದ್ರು, ಆಗ ಕುಕ್ಕರ್ ಅದು ಇರೋಕ್ಕಿಲ್ಲಲ್ಲ, ಮತ್ತು ನೀರೊಲ್ಯಾಗ ನೀರು ಕಾಸು ನೀರೊಲಿ ಇರ್ತಿತ್ತಲ್ಲ, ಆ ನೀರೊಲಿ ಒಳಗೆ ಹಾಕಿ ಅವ್ನು ಸುಟ್ಟ ಭಾಳ ಭರ್ತಾ ಮಾಡ್ತಿದ್ರು. ಅವ್ರದ್ದು ನಾನು ನೋಡೇ ಮಾಡ್ತೀನಿ. ಈಗ ಈರುಳ್ಳಿ ಹಾಕಾಕತ್ತೀನಿ, ಸ್ವಲ್ಪ ಸ್ವಲ್ಪ ಅಲಂಕಾರಕ್ಕೆ ಇಟ್ಕೋತೀನಿ, ಸ್ವಲ್ಪ ಕುಟ್ಟಕ್ಕೆ ಹಾಕೀನಿ, ಮತ್ತು ಸ್ವಲ್ಪ ಕರಿಬೇವು ಕೊತ್ತಂಬರಿ ಹಾಕಾಕತ್ತೀನಿ, ಮತ್ತು ಇದು ಬೆಳ್ಳುಳ್ಳಿ ಹಾಕೀನಿ, ಹಸಿಮೆಣ್ಸಿನ್ಕಾಯಿ ಒಂದು ಹಾಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು.
ಇದು ಹುಂಚಿ. ಹುಣ್ಚಿ ಒಂದು ಸ್ವಲ್ಪ ಬೇಕು, ಯಾಕಂದ್ರೆ ಅದು ಲಾಳಿಗತೆ ಇರ್ತೈತಲ್ಲ, ಅದಕ್ಕೆ ಲಾಳಿಗತೆ ಇದಾಗಬಾರ್ದು ಅಂದ್ರೆ ನಿಮಗೆ ಬಾಯಾಗ ಹತ್ತಬಾರ್ದು ಅಂದ್ರೆ ಸ್ವಲ್ಪ ಹುಣ್ಚಿ ಅನ್ನಾರ ಹಾಕಬೇಕು, ಇಲ್ಲಕ ಲಿಂಬೂರ ಹಿಂಡಬೇಕು. ಈಗ ಸ್ವಲ್ಪ ಕುಟ್ಕೋತೇನೆ ನೋಡಿ. ಇದು ಅಬಳ ಜಬಳ ಅಂತಾರೆ, ಹಿಂಗೆ ಅಬಳ ಜಬಳನ ಕುಟ್ಕೋಬೇಕು. ಕುಟ್ಕೊಂಡೇನಿ ನೋಡಿ. ಇದು ಮುಡ್ಲಿ ಏನು ಕುಟ್ಕೊಂಡೇನಲ್ಲ, ಈಗ ಇದ್ರ ಜೊತೆ ಮಿಕ್ಸ್ ಮಾಡ್ತೇನೆ. ಮತ್ತು ಈರುಳ್ಳಿ ಹಾಕಾಕತ್ತೇನಿ, ಮತ್ತು ಕೊತ್ತಂಬರಿ ಹಾಕ್ತೇನೆ, ಮತ್ತು ಬೆಲ್ಲ ಇಲ್ಲ ಅಂದ ಕೂಡಲೇ ಸ್ವಲ್ಪ ಸಕ್ಕರೆ ಹಾಕಾಕತ್ತೇನಿ. ಮತ್ತು ಇದು ಒಣ ಖಾರ ಪುಡಿ, ಹಿಂಗ ಮತ್ತು ಅರ್ಶಿಣ ಪುಡಿ, ಸ್ವಲ್ಪ ಜೀರಿಗೆ ಪುಡಿ ಹಾಕಾಕತ್ತೇನಿ, ಸ್ವಲ್ಪ ಜೀರಿಗೆ. ಇದೆಲ್ಲ ಕೂಡಿ ಹಿಂಗೆ ಕಲಿಸ್ಕೋಬೇಕು. ಮಾಡಿ ತಿನ್ನಿ ನೀವು ರೊಟ್ಟಿ ಜೊತೆ, ಭಾರಿ ಮಸ್ತ್ ಹತ್ತತಿ. ಭಾಳ ಮಾಡ್ತಿದ್ರು ಆಗ ನನ್ನ ಮದುವೆ ಆಗಿ ಬಂದಾಗ, ನಾವು ಹೊಸ್ದಾಗಿದ್ದಾಗ ನಮ್ಮ ಅತ್ತೆಯವ್ರ ನಮ್ಮ ಮಾವಾರು ಭಾಳ ಪ್ರೀತಿ, ಅವ್ರ ಜೊತೆಗೆ ಮಾಡೇ ಕೊಡ್ತಿದ್ರು ಅವರು. ಅವರು ಭಾಳ ತೊಗೊಂಬರ್ತಿದ್ರು. ನಾವೀಗ ಅಂದ್ರೆ ಒಂದಿನ ತೊಗೊಂಬಂದು ಒಂದು ಮಾಡತ್ತೀನಿ ನೋಡಿ. ಒಂದು ಮಾಡ್ರೆ ಇಷ್ಟು ಆಕತಿ, ನೀವು ಒಂದು ಮಾಡ್ರೆ ನಿಮಗೆ ಒಂದು ದಿವಸ ನಡಿತೈತಿ ಎಲ್ಲರಿಗೂ ತಿನ್ನಾಕ ಮನ್ಯಾಗ. ಬೇಕಂದ್ರೆ ನೀವು ಎರಡು ಕೂಡಿ ಮಾಡ್ಬೋದು ನೋಡಿ. ಹಿಂಗೆ ಕಲಸ್ಕೋಬೇಕು. ನೋಡಿ, ಎಲ್ಲ ಕಿವುಚಿದನ್ನು ಕೈಲೇ ಎಲ್ಲ ಕಲಸಿದನಿ. ಮತ್ತು ಒಂದು ಅರ್ಧ ಚಮಚ ಎಣ್ಣೆ ಕಾಸಿದನಿ. ಎಣ್ಣೆ ಕಾಸಿ ಇದ್ರಾಗ ಸ್ವಲ್ಪ ಹಾಕ್ತೇನೆ. ಕೈ ಅದು ಸುಡ್ತೈತಿ, ನೀವು ಏಕದಮ್ ಹಾಕಬೇಡ್ರಿ. ನನಗೆ ಸವೈ ಐತಿ ಅಂದ್ಕೂಡಲೇ ನಾ ಹಾಕಿದನು ನೋಡಿ. ಬೇಕಂದ್ರೆ ಸ್ವಲ್ಪ ಲಿಂಬು ಹಿಂಡ್ಕೋಬೇಕು ಮ್ಯಾಲೆ, ಭಾಳ ಚಲೋ ಆಗ್ತೈತಿ ಅದು ಹುಳಿ ಹುಳಿ. ನೋಡಿ, ಸ್ವಲ್ಪ ಲಿಂಬು ಹಿಂಡ್ತೇನೆ, ಯಾಕಂದ್ರೆ ಒಂದು ಸ್ವಲ್ಪ ಇದಾಗೈತೆ ಅದು. ಒಂದು ಅರ್ಧ ಲಿಂಬು ಹಿಂಡಿದೇನೆ. ಹುಳಿ ಹುಳಿ ಮಸ್ತ್ ಹತ್ತತಿ, ಲಾಳಿಗತೆ ಆಗಂಗಿಲ್ಲ ನೋಡಿ, ಲಾಳಿಗತೆ ಆಗೇ ಇಲ್ಲ. ಇದು ಬಿಸಿ ರೊಟ್ಟಿ ಜೊತೆ ತಿನ್ನಿರಿ ನೀವು, ಭಾರಿ ಮಸ್ತ್. ಒಂದು ರೊಟ್ಟಿ ತಿನ್ನೋ ಬದಲಿ ಎರಡು ರೊಟ್ಟಿ ತಿಂತೀರಿ ನೋಡಿ. ಬಾ ಬಾ, ಒಂದು ಸ್ವಲ್ಪ ನೋಡ್ಬಾ ಹೆಂಗಾಗೈತಿ. ಹೇಳು ಲಘುಟ ಹೇಳು ಹೆಂಗಾಗೈತಿ.
ಮಸ್ತ್ ಆಗೈತಿ.
ಮಸ್ತ್ ಆಗೈತಿ ನೋಡಿ. ನಮ್ಮ ಮನೆಗೆ ಬರ್ತಾರ ಒಬ್ಬರ, ಅವ್ರು ಮಸ್ತ್ ಆಗೈತಿ ಆಂಟಿ ಅಂತ ಹೇಳಾಕತ್ತಾರ. ಮಾಡಿದೇನಿ ನೋಡಿ. ಮತ್ತು ಈ ಮುಡ್ಲಿ ಬರ್ತಕ್ಕೆ ನನಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಒತ್ತಿ. Thank you.